ತುಂಬ ಜನ ಆಲ್ರೆಡಿ ಹಳ್ಳಕ್ಕೆ ಬಿದ್ದ ಮೇಲೆ, ಸಮಸ್ಯೆಯನ್ನು ತಲೆ ಮೇಲೆ ಎಳ್ಕೊಂಡ ಮೇಲೆ ಜ್ಯೋತಿಷ್ಶಾಸ್ತ್ರದ ಕಡೆ ಮುಖ ಮಾಡ್ತಾರೆ, ಪರಿಹಾರ ಹೇಳಿ ಅಂತಾರೆ. ಪರಿಹಾರ ಗಿರಿಹಾರದ ಮೇಲೆ ನನಗೆ ಮುಂಚೆಯಿಂದನೂ ಕೂಡ ಯಾವುದೇ ರೀತಿಯಾದ ನಂಬಿಕೆ ಇಲ್ಲ. ಆದರೆ ಅದರ ಮೇಲೂ ಕೂಡ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಪರಿಹಾರಕ್ಕಿಂತಲೂ ಪ್ರಿಕಾಷನರಿ ಟೂಲ್ ಆಗಿ ಆಸ್ಟ್ರಾಲಜಿಯನ್ನು ಬಳಸಿದ್ದೇ ಆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನದಲ್ಲಿ ಹಳ್ಳಕ್ಕೆ ಬೀಳದೇ ಇರೋಂಗೆ ತಡೀತದೆ ಮತ್ತು ಒಳ್ಳೆಯದು ಕೂಡ ಆಗುತ್ತೆ. ಸೊ ಇವತ್ತು ಕೂಡ ಒಂದು ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಚಾರ್ಟಿನ ಅನಾಲೈಸಿಸ್ ಮಾಡೋಣ ನಮ್ಮ ಬಂದಿರುವಂಥ consultation. Okay, so date of birth and time note ಮಾಡ್ಕೊಳ್ಳಿ. ಇಪ್ಪತ್ತು ಐದು ನೈನ್ಟೀನ್ ಏಯ್ಟಿ ಟು, ಇಪ್ಪತ್ತು ಐದು ನೈನ್ಟೀನ್ ಏಯ್ಟಿ ಟು ಹದಿನಾಲ್ಕು ಐವತ್ತು ಮಧ್ಯಾಹ್ನ ಹುಟ್ಟಿದ್ದು. ಆ್ಯಕ್ಚುಲಿ ಅವ್ರ ತಾಯಿ ಕನ್ಸಲ್ಟೇಷನ್ ಬುಕ್ ಮಾಡ್ಕೊಂಡಿದ್ರು. ಮುಖ್ಯವಾದ ಅವರ ಪ್ರಶ್ನೆ ಏನು ಅಂದರೆ, ನನ್ನ ಮಗ ಮನೆ ಖರೀದಿ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾನೆ, ಆಗುತ್ತೋ ಇಲ್ವೋ? ಓಕೆ, ಸೊ ಆಗುತ್ತೆ ಅಂದರೆ ಆ್ಯಕ್ಚುಲಿ ಅವನು ಥ್ರೂ ಲೋನ್ ಮಾಡ್ತಾ ಇದ್ದಾನೆ, ಅದು ಆಗುತ್ತೋ ಇಲ್ವೋ, ಯಾವಾಗ ಆಗುತ್ತೆ ಅಂತ. ಸೊ ಮನೆ ಅಂದ್ಕೂಡಲೇ ನೀವೆಲ್ಲೋ ಇಲ್ಲೇ ಅಲ್ಲೋ ಬೆಂಗಳೂರಲ್ಲೋ ಬೀದರಲ್ಲೋ ತೊಗೊತಾ ಇದ್ದಾನೆ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಮಿತ್ರ. ಮನೆ ಖರೀದಿ ಆಗ್ತಾ ಇರೋದು ಯುರೋಪಿಯನ್ ಕಂಟ್ರಿಯಲ್ಲಿ. ಮನೆಯ ಬೆಲೆ ಐದು ಕೋಟಿ ರೂಪಾಯಿ. ಓಕೆ, ಸೊ ಇದರ ಅನಲೈಸಿಸ್ ಹೆಂಗೆ ಮಾಡಬೇಕು? ನಾನು ಹೇಳಿದೆ, ನೋಡಿ ಅಮ್ಮ, ಮನೆ ಅಕಸ್ಮಾತ್ ಥ್ರೂ ಲೋನ್ ತೆಗೆದುಕೊಳ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಮೆಂಟಲ್ ಹರಾಸ್ಮೆಂಟ್ ಮುಂಬರುವ ದಿನಗಳಲ್ಲಿ ಆಗುತ್ತೆ ಅಂತ ಹೇಳಿದೆ. ಮನೆ ತೆಗೆದುಕೊಳ್ಳೋದೇ ಆಗಿತ್ತು ಅಂದರೆ ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟ್ ಅವ್ರ ಹತ್ರ ಅವ್ರ ಪಾಕೆಟಲ್ಲಿ ದುಡ್ಡಿದೆ, ಸೇವಿಂಗ್ಸಲ್ಲಿ ದುಡ್ಡಿದ್ರೆ ಮಾತ್ರ ತೆಗೆದುಕೊಳ್ಳಿಕ್ಕೆ ಹೇಳಿ. ಥ್ರೂ ಲೋನ್ ಯಾವುದೇ ಕಾರಣ ತೆಗೆದುಕೊಳ್ಳೋದು ಬೇಡ ಅನ್ನೋ ಮಾಹಿತಿ ಅವರ ತಾಯಿಗೆ ನಾನು ನೀಡಿದೆ. ಮೊಟ್ಟ ಮೊದಲನೇ ಮಾತು, ವ್ಯಕ್ತಿಯ ಜಾತಕದಲ್ಲಿ ಮನೆ ಕಟ್ಟುವಂಥ ಯೋಗ ಇದೆ ಇಲ್ವೋ ಅಂತ ಫಸ್ಟ್ ನೋಡಬೇಕು. ಸೊ ಈ ಜಾತಕವನ್ನು ಅನಲೈಸಿಸ್ ಮಾಡಿದಾಗ ನಾನು ಮಾತು ಓನ್ಲಿ ಮನೆ ಕಟ್ಟೋದ್ರ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಓಕೆ, ಮನೆ ಕಟ್ಟುವ ವಿಷಯ ನೋಡಬೇಕಾದ್ರೆ ಜಾತಕದಲ್ಲಿ ನಾಲ್ಕನೇ ಮನೆ ಫಸ್ಟ್ ನೋಡಬೇಕು. ಲಗ್ನ ಇಂಪಾರ್ಟೆಂಟು. ನಾಲ್ಕನೇ ಮನೆ ಫಸ್ಟ್ ನೋಡಬೇಕು. ನಾಲ್ಕನೇ ಮನೆ ಒಳಗಡೆ ಅಥವಾ ನಾಲ್ಕನೇ ಮನೆಯ ಮೇಲೆ ನೇರವಾದ ದೃಷ್ಟಿ ಶುಭ ಗ್ರಹಗಳದಿತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ವ್ಯಕ್ತಿ ಹುಟ್ಟುತ್ತಲೇ ಅವ್ರ ತಂದೆ ಒಳ್ಳೆ ಮನೆ ಕಟ್ಟಿ ಆಲ್ರೆಡಿ ಇಟ್ಟಿರ್ತಾನೆ, ಅಥವಾ ತಾನಾದರೂ ಮುಂದೆ ಹೋಗಿ ಮನೆ ಕಟ್ತಾನೆ. ಮನೆ ಅಂತ ಬಂದಾಗ ಮನೆ ಅಷ್ಟೇ. ಓಕೆ, ಅದು ದೊಡ್ಡ ಮನೆ, ಐಷಾರಾಮಿ ಮನೆ, ಚಿಕ್ಕ ಮನೆ, ಅದು ಆಮೇಲೆ ಬೇರೆ ಬೇರೆ ವೇರಿಯಂಟ್ಸಲ್ಲಿ ಬರ್ತದೆ. ನಾನು ಹೇಳ್ತೀನಿ ಫಸ್ಟ್ ಕ್ರೈಟೀರಿಯಾ, ನಾಲ್ಕನೇ ಮನೆಯಲ್ಲಿ ಶುಭ ಗ್ರಹಗಳು ಕೂತಿರ್ಬೇಕು. ಬುಧ, ಶುಕ್ರ, ಗುರು, ಮಂಗಳನು ಕೂಡ ಓಕೆ. ಅಥವಾ ಹತ್ತನೇ ಮನೆಯಲ್ಲಿ ಇವೆಲ್ಲ ಕೂತಿರ್ಬೇಕು. ಒಂದು ಅಥವಾ ಎರಡು ಗ್ರಹ ಕೂತಿದ್ರೆ ಒಳ್ಳೆಯದು, ಶುಭ ಗ್ರಹ. ಮತ್ತು ಹತ್ತನೇ ಮನೇಲಿ ಯಾಕೆ ಇಂಪಾರ್ಟೆಂಟ್ ಅಂದರೆ ನೇರವಾದ ದೃಷ್ಟಿ ನಾಲ್ಕನೇ ಮನೆ ಬೀಳ್ ಬೀಳುತ್ತೆ, ಅದಕ್ಕೆ ಭಾಳ ಇಂಪಾರ್ಟೆಂಟ್. ಇದು ಫಸ್ಟ್ ಕ್ರೈಟೀರಿಯಾ ಮಿತ್ರ. ಓಕೆ, ಸೆಕೆಂಡ್ ಕ್ರೈಟೀರಿಯಾ ಶುಕ್ರ. ಶುಕ್ರ ಒಂದು ನಾಲ್ಕನೇ ಮನೆಯಲ್ಲಾದರೂ ಇರಬೇಕು ಅಥವಾ ಹತ್ತನೇ ಮನೆಯಲ್ಲಾದರೂ ಇರಬೇಕು. ಅವನ ಮಹಾದಶ ಅಂತರ್ದಶ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿ ಮನೆ ಕಟ್ತಾನೆ. Third criteria second house. Second house ಕುಟುಂಬಕ್ಕೆ ಸಂಬಂಧಪಟ್ಟ ಮನೆ. ಸೊ ಅಲ್ಲೂ ಕೂಡ ಶುಭ ಗ್ರಹಗಳು ಜಾಸ್ತಿ ಇತ್ತು ಅಂದರೆ ವ್ಯಕ್ತಿ ಮನೆ ಕಟ್ತಾನೆ. Fourth criteria eleventh house. Eleventh house ಯಾಕೆ ಅಂದರೆ ಒಂದು ವ್ಯಕ್ತಿ ಮನೆ ಕಟ್ಟಬೇಕು ಅಂದ್ರೆ ಒಂಥರ ದುಡ್ಡು ಇರಬೇಕು. ಓಕೆ, ಫೈನಾನ್ಷಿಯಲ್ ಗೇನ್ಸ್ ಬರೋದೇ ಹನ್ನೊಂದನೇ ಮನೆಯಿಂದ. ಯಾವುದು ಎಲ್ಲ ಮನೆ ಖಾಲಿ ಇದ್ದಾವೆ, ಏನೂ ನಡೀತಾ ಇಲ್ಲ ಆಟ ಅಂದರೆ ಅಟ್ಲೀಸ್ಟ್ ಹನ್ನೊಂದನೇ ಮನೆಯಲ್ಲಿ ಕೂತಿರೋ ಜಾಸ್ತಿ ಗ್ರಹ ಕೂತು ಅವ್ರದ್ದು ಮಹಾದಶ ಅಂತರ್ದಶ ನಡೀತಾ ಇತ್ತಂದರೆ ಲಕ್ಷ ಲಕ್ಷ ಗಟ್ಟಲೆ ವ್ಯಕ್ತಿದ ಇನ್ಕಮ್ ಸ್ಟಾರ್ಟ್ ಆಗುತ್ತೆ. ಇನ್ಕಮ್ ಬಂತು ಅಂದರೆ ಸಹಜವಾಗಿ ಅವ್ನು ಏನು ಬೇಕಾದ್ ತೊಗೋಬೋದು, ಗಾಡಿನೂ ತೊಗೋಬೋದು, ಮನೆನೂ ತೊಗೋಬೋದು, ಅಥವಾ ಏನು ಬೇಕಾದ್ ಮಾಡ್ಬೋದು. ಓಕೆ, ಸೊ ಹಿಂಗಾಗಿ ಲೆವೆಂತ್ ಹೌಸು ಕೂಡ ಭಾಳ ಇಂಪಾರ್ಟೆಂಟ್. ಸೊ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದನೇ ಮಾತು, ಇಲ್ಲಿ ಮನೆ ಕಟ್ಟೋ ಯೋಗ ಇದೆಯಾ? ಯಾಕೆ ಈ ವ್ಯಕ್ತಿ ಅಷ್ಟು ದೊಡ್ಡ ಮನೆನೇ ಬೇಕು ಅಂತ? ಓಕೆ, ಐದು ಕೋಟಿ ರೂಪಾಯಿ ಮನೆ ಅವಶ್ಯಕತೆ ಇದೆಯಾ ಅಂತ ನನ್ನ ಪ್ರಶ್ನೆ. ಅವ್ರ ತಾಯಿ ಹೇಳಿದರು, ಇಲ್ಲ ಐದು ಕೋಟಿದೇನಿಲ್ಲ, ಆ್ಯಕ್ಚುಲಿ ಒಂದು ಕೋಟಿದಿದ್ರೂ ಕೂಡ ನಡೀತದೆ, ಬಟ್ ಆ ವ್ಯಕ್ತಿಗೆ ಐದು ಕೋಟಿ ಇದೆ ಅಂತ ಆಸೆ ಪಟ್ಟಿದ್ದಾನೆ, ಇಷ್ಟಪಟ್ಟಿದ್ದಾನೆ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅಂತ. ಸೊ ಅದು ಯಾಕಾಗತ್ತೆ ಅಂದರೆ ಫಸ್ಟ್ ಶುಕ್ರ ನೋಡಿ, ನಾನು ಮೊನ್ನೆನೇ ಒಂದು ರೀ ರೀಸೆಂಟ್ಲಿ ವಿಡಿಯೋ ಮಾಡಿದ್ದೀನಿ. ಉಚ್ಚ ಶುಕ್ರ ಅತಿಯಾದ ಸುಖ ಕೊಡ್ತಾನೆ, ಉಚ್ಚ ಸು ಶುಕ್ರ ಅತಿಯಾದ ಲಕ್ಸುರಿಯಸ್ ಥಿಂಗ್ಸನ್ನು ಕೊಡ್ತಾನೆ. ಸೊ ಇಲ್ಲಿ ಉಚ್ಚ ಶುಕ್ರ ಏಳನೇ ಮನೆಯಲ್ಲಿ ವಿತ್ ಚಂದ್ರಮ ಇದ್ದಾನೆ. ಏಳನೇ ಮನೆಯಲ್ಲಿ ಶುಕ್ರ ಚಂದ್ರಮ ಯುತಿ ಇತ್ತು ಅಂದರೆ ವ್ಯಕ್ತಿ ಯ ಪತ್ನಿ ತುಂಬ ಸುಂದರವಾಗಿರ್ತಾರೆ. ಈ ಕಾಂಬಿನೇಷನ್, ಈ ಸ್ಪೆಷಲಿ ಈ ಜಾತಕದ ಬಗ್ಗೆ ನಾನು ಹೇಳಲ್ಲ, ಯಾಕಂದರೆ ಒಂದನೇ ಮನೆಯಲ್ಲಿ ಶನಿ ಮತ್ತು ಮಂಗಳನು ಕೂಡ ಇದ್ದಾರೆ, ಅಲ್ಲಿ ಸ್ವಲ್ಪ ಆಸ್ಪೆಕ್ಟ್ ಬರುತ್ತೆ. ಒಂದನೇ ಮನೆ ಖಾಲಿ ಇದೆ, ಏಳನೇ ಮನೆಯಲ್ಲಿ ಶುಕ್ರ ಮತ್ತು ಚಂದ್ರಮ ಇಬ್ಬರೇ ಕೂತಿದ್ದಾರೆ ಅಂದರೆ ಈ ವ್ಯಕ್ತಿಯ ಮುಖನೂ ಕೂಡ ಹೊಳಪಿನಿಂದ ಕೂಡಿರುತ್ತೆ, ಅಟ್ರಾಕ್ಟಿವ್ ಫೇಸ್ ಇರ್ತದೆ, ತುಂಬ ಹ್ಯಾಂಡ್ಸಮ್ ಆಗಿರ್ತಾರೆ. ಜೊತೆಗೆ ಹೆಂಡತಿಯೂ ಕೂಡ ತ್ರಿಪುರ ಸುಂದರಿ ಇರ್ತಾಳೆ. ಅಲಂಕಾರಿಕ ಶಬ್ದ ಯೂಸ್ ಮಾಡ್ತಾ ಇದ್ದೀನಿ ನಾನು, ಹೇಳುವಂಥ ಅರ್ಥ ಇಷ್ಟೇ, ಸುಂದರಿ ಅಂತ. ಇವನ್ ವ್ಯಕ್ತಿ ಕೂಲಿ ನಾಲಿ ಮಾಡ್ತಾ ಇದ್ರು ಕೂಡ ಆ ಏಳನೇ ಮನೆಯಲ್ಲಿ ಶುಕ್ರ ಚಂದ್ರನ ಯುತಿ ಇತ್ತು ಅಂದರೆ ಅವನ ಹೆಂಡತಿ ಸುಂದರವಾಗಿರ್ತಾಳೆ. ಯಾಕೆ ಬಡವರಲ್ಲಿ ಸುಂದರವಾಗಿ ಇರೋರು ಇರ್ತಾರಲ್ಲ, ಓಕೆ, ಸೊ ಇರ್ತಾಳೆ. ಸೊ ಉಚ್ಚ ಶುಕ್ರ ಚಂದ್ರಮ ಏಳನೇ ಮನೆಯಲ್ಲಿರೋ ಕಾರಣಕ್ಕಾಗಿ ವಿಲಾಸಿ ಜೀವನ, ಒಂದು ವೈಭವಪೂರಿತ ಜೀವನ ಇವ್ರದ್ದು ಇರುತ್ತೆ. ಮೇಲಾಗಿ ಎರಡನೇ ಮನೆಯಲ್ಲಿ ಗುರು ಇದ್ದಾನೆ. ಗುರು ಯಾವಾಗೇ ಕೊಟ್ಟರು ಕೂಡ ಹೆವಿ ಕೊಡ್ತಾನೆ, ಕಿತ್ಕೊಂಡ್ರೆ ಹೆವಿಯಾಗೇ ಕಿತ್ಕೋತಾನೆ. ಗುರು ಮತ್ತು ಶುಕ್ರ ಪರಿವರ್ತನೆ ಯೋಗದಲ್ಲಿದ್ದಾವೆ. ಗುರು ಶುಕ್ರನ ಮನೆಯಲ್ಲಿದ್ದಾನೆ, ಶುಕ್ರ ಗುರುವಿನ ಮನೆಯಲ್ಲಿದ್ದಾನೆ. ಸೊ ಅದ್ಭುತವಾದ ಇದೊಂದು ಸ್ಪೆಷಲಿ ಎರಡನೇ ಮನೆ ಇನ್ವಾಲ್ವ್ ಆಗಿರೋ ಕಾರಣಕ್ಕಾಗಿ ಸಂಬಳ ಜಾಸ್ತಿ ಇರುತ್ತೆ. ಸೊ ಮತ್ತೆ ಬನ್ನಿ ಮನೆ ಕಟ್ಟುವಂತಹ ವಿಷಯಕ್ಕೆ. ಇಲ್ಲಿ ನಾಲ್ಕನೇ ಮನೆಯಲ್ಲಿ ಕೇತು ಇದ್ದಾನೆ. ನಾಲ್ಕನೇ ಕೇತು ಯಾವ ಮನೆಯಲ್ಲಿ ಇರ್ತಾನೆ ಆ ಮನೆಯಿಂದ ವಿಷಯ ವಸ್ತುಗಳನ್ನು ಡಿಟ್ಯಾಚ್ ಮಾಡ್ತಾನೆ. ಸೊ ನಾಲ್ಕನೇ ಮನೆ ತಾಯಿಗೆ ಸಂಬಂಧಪಟ್ಟ ಮನೆ. ವ್ಯಕ್ತಿಯನ್ನು ತಾಯಿಗೆ ತಾಯಿಯಿಂದ ದೂರ ಮಾಡಿದ್ದಾನೆ. ಅವ್ರು ಹೋಗಿ ಯುರೋಪಿಯನ್ ಕಂಟ್ರಿಯಲ್ಲಿದ್ದಾರೆ, ತಾಯಿ ಇಂಡಿಯಾದಲ್ಲಿದ್ದಾರೆ. ನಾಲ್ಕನೇ ಮನೆಯಲ್ಲಿ ಕೇತು ಮದರ್ಲ್ಯಾಂಡಿಂದ ದೂರ ಮಾಡ್ತದೆ, ವ್ಯಕ್ತಿ ಫಾರಿನ್ನಲ್ಲಿದ್ದಾರೆ. ನಾಲ್ಕನೇ ಮನೆಯಲ್ಲಿ ಕೇತು ಮನೆ ಕಟ್ಟಲಿಕ್ಕೆ ಬಹಳ ಅಡಚಣೆಗಳನ್ನು ತರ್ತಾನೆ. ಅಕಸ್ಮಾತ್ ಮನೆ ಕಟ್ಟಿದ್ರೂ ಕೂಡ ಆ ವ್ಯಕ್ತಿಗೆ ಆ ಮನೆಯಲ್ಲಿ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ಶಾಂತಿ ಇರೋದಿಲ್ಲ. ಸ್ವಲ್ಪ ಹೊರಗಡೆ ಹೋದ್ರೇ ಶಾಂತಿ ಅನಿಸ್ಲಿಕ್ಕೆ ಶುರು ಮಾಡುತ್ತೆ. ಯಾಕಂದ್ರೆ ಮನೆಯಿಂದ ದೂರ ಮಾಡ್ತಾನೆ ಅಥವಾ ಮನೆಯಿಂದ ಡಿಟ್ಯಾಚ್ ಮಾಡ್ತಾನೆ ಸೈಕಾಲಜಿಕಲಿ. ಹನ್ನೊಂದನೇ ಮನೇಲಿ ಕೇತು ಬಂದರೆ ಫ್ರೆಂಡ್ಸ್ ಸರ್ಕಲಿಂದ ವ್ಯಕ್ತಿಯನ್ನು ಡಿಟ್ಯಾಚ್ ಮಾಡಿಬಿಡ್ತಾನೆ. ಜಾಸ್ತಿ ವ್ಯಕ್ತಿ ಒಬ್ಬನೇ ಇರಬೇಕು ಅಂತ ಆಸೆ ಪಡ್ತಾನೆ. ಏಳನೇ ಮನೆಯಲ್ಲಿ ಕೇತು ಇದ್ರೆ ಮದುವೆ ಆದರೂ ಕೂಡ ಹೆಂಡತಿಯೊಂದಿಗೆ detached psychology, detached mindset ಇರ್ತದೆ, ಮದುವೆ ಆಗಿನೂ ಆಗದೆ ಇರೋರಂಗೆ. ಸೊ ನಾಲ್ಕನೇ ಮನೆಯಲ್ಲಿ ಕೇತು ದೊಡ್ಡ ಐಷಾರಾಮಿ ಮನೆ ಕಟ್ಟಬೇಕು, ಕಟ್ತಾರೆ. ಕಟ್ಟಿದ ಮೇಲೆ ಆ ಮನೆ ಮೇಲಿನ ಮೋಹ ಮುಗಿದು ಬಿಡುತ್ತೆ. ಇಷ್ಟೇನಾ ಮನೆ, ಐದು ಕೋಟಿ ರೂಪಾಯಿ ಮನೆ ತೊಗೊಂಡ್ರು ಕೂಡ ಇದೇನಾ, ಇದು ಇದನ್ನು ಕಟ್ಟಕ್ಕೆ ನಾನು ಇಷ್ಟು ಕಷ್ಟಪಟ್ಟನಾ ಅಂತ ಪ್ರಶ್ನೆ ಬರಲಿಕ್ಕೆ ಶುರು ಮಾಡುತ್ತೆ. So that is Ketu in fourth house. Ketu fourth ಹೌಸಲ್ಲಿದ್ದಾಗ ಮನೆಯಿಂದ ಅಷ್ಟೊಂದು ಪೀಸ್ ಸಿಗೋದಿಲ್ಲ ವ್ಯಕ್ತಿಗೆ. ಇವನ್ ಹತ್ತು ಕೋಟಿ ರೂಪಾಯಿ ಮನೆ ಕಟ್ಟಿದ್ರು ಕೂಡ ಆ ಮನೆಯಲ್ಲಿ ಇಷ್ಟೇನಾ ಮನೆ, ಇದೇನಾ ಮನೆ ಅನ್ಸ್ಲಿಕ್ಕೆ ಶುರು ಮಾಡುತ್ತೆ. ಅದು ಮನೆ ಕಟ್ಟಿದ ಮೇಲೆ, ತೆಗೆದುಕೊಂಡ ಮೇಲೆ. ಓಕೆ, ಸೊ ಬಹಳ ಮುಖ್ಯವಾಗಿ ಇಲ್ಲಿ ನೋಡ್ಬೇಕಾಗಿರೋದು ಈ ವ್ಯಕ್ತಿಯನ್ಗೆ ಮನೆ ಕಟ್ಟಲಿಕ್ಕೋಸ್ಕರನ ಅಥವಾ ಮನೆ ಯೋಗ ಇದೆಯಾ ಅಂತ. ಆ್ಯಕ್ಚುಲಿ ನೀವು ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಿದರೆ ಚಂದ್ರ ಮಹಾದಶೆಯಲ್ಲಿ ಶನಿ ಅಂತರ್ದಶ ನಡೀತಾ ಇದೆ. ಇಲ್ಲಿ ಶನಿ ಯಾರು? ಐದನೇ ಮನೆ ಸ್ವಾಮಿನೂ ಹೌದು, ಆರನೇ ಮನೆ ಸ್ವಾಮಿನೂ ಹೌದು. ಓಕೆ, ಐದನೇ ಮನೆ ಸ್ವಾಮಿ ಆರನೇ ಮನೆ ಸ್ವಾಮಿ ಹೋಗಿ ಲಗ್ನದಲ್ಲಿ ಕೂತಿದ್ದಾನೆ. ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಆರನೇ ಮನೆ ಸ್ವಾಮಿ ಲಗ್ನದಲ್ಲಿ ಕೂತ್ಕೊಂಡಾಗ ರೋಗ ಅಕಸ್ಮಾತ್ ಕೊಟ್ಟರೆ ದೀರ್ಘಕಾಲಿಕವಾದ ರೋಗಗಳನ್ನು ಕೊಡ್ತಾನೆ. ಹದಿನೈದು ವರ್ಷ ಇಪ್ಪತ್ತು ವರ್ಷ ಬರುವಂತಹ ಆರೋಗ್ಯ ಸಮಸ್ಯೆಗಳು. ಆರನೇ ಮನೆ ಕೋರ್ಟು ಕಚೇರಿಗೂ ಸಂಬಂಧಪಟ್ಟ ಮನೆ, ಅದು ಹೋಗಿ ಲಗ್ನದಲ್ಲಿ ಕೂತ ಅಂದರೆ ಹನ್ನೆರಡು ವರ್ಷ, ಹತ್ತು ವರ್ಷ, ಎಂಟು ವರ್ಷ, ಹತ್ತತ್ತು ವರ್ಷ ಕೇಸ್ಗಳು ನಡೀತವೆ. ಸಾಲ ಕೊಟ್ಟರೆ ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಕಟ್ ಇ ಎಮ್ ಐಸ್ ಕಟ್ಟುವಂತಹ ಸಾಲ ಕೊಡ್ತಾನೆ. ಯಾಕೆ? ಶನಿ ಆರನೇ ಮನೆ ಸ್ವಾಮಿನೂ ಹೋಗಿ ಲಗ್ನದಲ್ಲಿ ಕೂತಿದ್ದಾನೆ. ಆರನೇ ಮನೆಯ ಸ್ವಾಮಿ ಇದೆ ಅಂತರ್ದಶ ನಡೀತಾ ಇದೆ. ಮೇಲಾಗಿ ಶನಿ ಸಾಡೆ ಸಾತಿ ಮೀನರಾಶಿಯವರಿಗೆ ಬರ್ತಾ ಇದೆ. ಸೊ ಇದೆಲ್ಲ ನೋಡಿದರೆ ಅವ್ರ ತಾಯಿಗೆ ಹೇಳಿದೆ, ಮೇಡಮ್ ಇದು ಯಾಕೋ ಮನೆ ಕಟ್ಟೋ ಯೋಗ ಅನ್ನೋದಕ್ಕಿಂತಲೂ ಸಾಲ ಆಗುವಂಥ ಯೋಗ ಅಂತ ಅನಿಸ್ತಾ ಇದೆ ಅಂತ ನಾನು ಸ್ಪಷ್ಟವಾಗಿ ಹೇಳಿದೆ. ಓಕೆ, ಯಾಕಂದರೆ ಶನಿ ಸಾಡೆ ಸಾತಿನೂ ಬರ್ತಾ ಇದೆ, ಮೆಂಟಲ್ ಹರಾಸ್ಮೆಂಟ್ ಮಾಡ್ತಾನೆ.
ಮೇಲಾಗಿ ಶನಿ ಆರನೇ ಮನೇನು ಸ್ವಾಮಿ, ಅವನದೇ ಅಂತರ್ದಶ ನಡೀತಾ ಇದೆ, ಅವನು ಹೋಗಿ ಲಗ್ನದಲ್ಲಿ ಕೂತಿದ್ದಾನೆ. ಡಿಕೇಡ್ಸ್ವರೆಗೂ ಅಂದರೆ ಹತ್ತತ್ತು ವರ್ಷದ ಗಟ್ಲೆನೂ ಕೂಡ ಇ ಎಮ್ ಐ ಕಟ್ಟುವಂಥ ಭಾಗ್ಯ ಇವ್ರದ್ದಾಗ್ಬೋದು. ಸೊ ಹೀಗಾಗಿ ನಾನು ಅವ್ರಿಗೆ ವಾರ್ನಿಂಗ್ ಕೊಟ್ಟೆ. ಇಲ್ಲ ಸರ್, ನಮ್ಮ ಮಗ ಮಾತು ನಮ್ಮ ಮಾತೇ ಕೇಳೋದಿಲ್ಲ, ಬೇಡ ಬೇಡ ಅಂದರೂ ಕೂಡ ಐದು ಕೋಟಿ ರೂಪಾಯಿ ಮನೆ ಚೂಸ್ ಮಾಡಿದ್ದಾನೆ. ಒಂದು ಕೋಟಿ ಅವ್ರ ಹತ್ರ ದುಡ್ಡು ಇರೋದೇ ಒಂದು ಕೋಟಿ, ನಾಲ್ಕು ಕೋಟಿ ಸಾಲ ಮಾಡಿ ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಇರ್ಬೋದು. ಪೇಮೆಂಟ್ ಇದ್ದರೆ, ಅಷ್ಟು ಕಾನ್ಫಿಡೆನ್ಸ್ ಇದ್ರೇ ವ್ಯಕ್ತಿ ಮಾಡ್ತಾನೆ, ಸುಮ್ಮ ಸುಮ್ಮನೆ ಮಾಡೋದಿಲ್ಲ. ಓಕೆ, ಬಟ್ ಸ್ಟಿಲ್ ಕೆಲವು ಸಾರಿ ಶನಿ ಸಾಡೆ ಸಾತಿ ನಿಯರ್ ಬರುವಾಗ, ಆರನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿ ಕೂತಾಗ we have to take precautions. ಯಾಕಂದರೆ ಸಡನ್ನಾಗಿ ಕೆಲವು ಸರಿ ಲೇ ಆಫ್ ಆಗ್ತವೆ, ಪೇಮೆಂಟ್ ಇದು ಆಗ್ತವೆ ಮತ್ತು ಟ್ರಾನ್ಸ್ಫರ್ಸ್ ಆಗ್ತವೆ. ಜೀವನದಲ್ಲಿ ಯಾವಾಗ ಏನು ಬೇಕಾದರೂ ಆಗ್ಬೋದು, ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಲೋ ಇದ್ದವನು ಹೈ ಹೋಗ್ತಾನೆ, ಹೈ ಇದ್ದವನು ಲೋ ಆಗ್ತಾನೆ. ಅದು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಲ್ಲಿ ಆಗ್ತದೆ ಗ್ರಹಗತಿಗಳಿಂದ. ಸೊ ಆ ಕಾರಣಕ್ಕೆ ನಾನು ಅವ್ರ ತಾಯಿಗೆ ವಾರ್ನಿಂಗ್ ಕೊಟ್ಟೆ. ಬಟ್ ಮಗ ಮಾತು ಕೇಳಲ್ಲ ಅಂತ ಹೇಳಿದ್ರು. ಯಾಕೆ ಕೇಳಲ್ಲ ಅಂದರೆ ಒಂದನೇ ಮನೆಯಲ್ಲೇ ಶನಿ ಮತ್ತು ಮಂಗಳ, ಆರನೇ ಮನೆ ಎಂಟನೇ ಮನೆ ಸ್ವಾಮಿ ಹೋಗ್ಬಿಟ್ಟು ಲಗ್ನದಲ್ಲಿ ಕೂತಿದ್ದಾರೆ. ಶನಿ ಮತ್ತು ಮಂಗಳ ಸ್ಟಬ್ಬಾರ್ನ್ ಗ್ರಹಸ್. ಸ್ಟಬ್ಬಾರ್ನ್ ಅಂದರೆ ಯಾರ ಮಾತು ಕೇಳಲ್ಲ, ಸಿಟ್ಟು ಸಿಡುಕು, ಶಾರ್ಟ್ ಟೆಂಪರ್ನೆಸ್ ಇರ್ತದೆ. ಮೇಲಾಗಿ ಶನಿ ಸಾಡೆ ಸಾತಿ. ಸೊ ನಿಮ್ಮ ಕೈಯಿಂದ ಸಾಲ ಮಾಡಿಸ್ಬೇಕು ಅಂತ ಶನಿ ನಿರ್ಧಾರ ಮಾಡಿದರೆ ಅವನು ಐದು ಕೋಟಿ ರೂಪಾಯಿ ಮನೆ ಕೊಡ್ಸೇ ಕೊಡಿಸ್ತಾನೆ, ಸಾಲ ತಂದಿಟ್ಟೇ ಇಡ್ತಾನೆ ತಲೆ ಮೇಲೆ ಹ್ಯೂಜ್. ಅವ್ರು ಕಟ್ಬೋದು, ಸಾಲ ಕಟ್ಬೋದು, ಏನು ತೊಂದರೆ ಇಲ್ಲ. ಬಟ್ ಮೆಂಟಲ್ ಹರಾಸ್ಮೆಂಟ್ ಕೊಟ್ಟೆ ಕೊಡ್ತಾನೆ. ಸಾಲ ಆದಮೇಲೆ ಅಪ್ಪೋ ಇಷ್ಟೆಲ್ಲ ಕಟ್ಟಬೇಕಲ್ಲ ಇ ಎಮ್ ಐ ಅನ್ನೋದು ಟೆನ್ಷನ್ ಬರಲಿಕ್ಕೆ ಶುರು ಮಾಡುತ್ತೆ ವ್ಯಕ್ತಿಗೆ. ಓಕೆ, ಸೊ ಇದು ಏನಿದೆ ಜಾತಕದ ಅನಾಲಿಸಿಸ್.